Manu Bhaker ಹಾಗೆ Neeraj Chopra ಭಾರತದ ಹೆಮ್ಮೆಯ ಕ್ರೀಡಾಪಟುಗಳು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ Manu Bhaker 2 ಕಂಚಿನ ಪದಕ ಗೆಲ್ಲುವ ಮೂಲಕ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ. ಒಂದೇ ಒಲಿಂಪಿಕ್ಸ್ನಲ್ಲಿ 2 ಪದಕ ಗೆದ್ದ ಮೊದಲ ಭಾರತದ ಕ್ರೀಡಾಪಟು ಅನ್ನಿಸ್ಕೊಂಡಿದ್ದಾರೆ. ಕಳೆದ ಒಲಿಂಪಿಕ್ಸ್ನಲ್ಲಿ ಚಿನ್ನ ಗೆದ್ದಿದ್ದ ಜಾವೆಲಿನ್ ಎಸೆತಗಾರ Neeraj Chopra ಈ ಸಲ ಬೆಳ್ಳಿ ಪದಕವನ್ನ ಗೆದ್ದಿದ್ದಾರೆ. Manu Bhaker ಶೂಟಿಂಗ್ನಲ್ಲಿ 2 ಪದಕ ಗೆದ್ರೆ Neeraj Chopra ಬೆಳ್ಳಿ ಪದಕ ಗೆದ್ಕೊಟ್ಟಿದ್ದಾರೆ. ಇವರಿಬ್ರು ಮದುವೆಯಾಗ್ತಾರೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಸಖತ್ ಸೌಂಡ್ ಮಾಡ್ತಾ ಇದೆ. ಹಾಗೆ ಅಭಿಮಾನಿಗಳು ಇವರಿಬ್ರು ಮದುವೆಯಾದ್ರೆ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಲಿಂಪಿಕ್ ಪದಕ ವಿಜೇತರಿಬ್ರು ಪರಸ್ಪರ ಭೇಟಿಯಾಗಿದ್ದಾರೆ. ಸುಮ್ಮನೆ ಭೇಟಿಯಾಗಿದ್ರೆ ಅಭಿಮಾನಿಗಳು ಕೂಡ ಏನು ಅಂದ್ಕೊಳ್ದೆ ಸುಮ್ಮನೆ ಇರ್ತಾ ಇದ್ರೋ ಏನೋ. ಆದ್ರೆ ಇಬ್ರು ಭೇಟಿಯಾದಾಗ ಪರಸ್ಪರ ಮುಖ ಕೂಡ ನೋಡಿಕೊಳ್ಳದೆ ನಾಚಿಕೆಯಿಂದ ಇಬ್ರು ಮಾತನಾಡ್ತಾ ಇರೋದು ಈಗ ಸುದ್ದಿ ಹರಿದಾಡೋದಕ್ಕೆ ಕಾರಣ. ಒಂದು ಕಾರ್ಯಕ್ರಮದಲ್ಲಿ ಇಬ್ರು ಮಾತನಾಡ್ತಾ ಇರೋ ವಿಡಿಯೋ ಅಂತೂ ಸಖತ್ ವೈರಲ್ ಆಯಿತು. ಇಬ್ರು ಕೂಡ ಪರಸ್ಪರ ಮುಖ ನೋಡೋದನ್ನ ತಪ್ಪಿಸೋದನ್ನ ನೋಡಬಹುದು. ಹಾಗೆ ದಂಪತಿಗಳಾಗೋದಕ್ಕೆ ಇವರಿಬ್ರು ಸರಿಯಾಗಿದ್ದಾರೆ ಅಂತ ಅಭಿಮಾನಿಗಳು ಕಾಮೆಂಟ್ ಕೂಡ ಮಾಡ್ತಿದ್ದಾರೆ. Manu Bhaker ಅವರ ತಾಯಿ Neeraj Chopra ಜೊತೆ ಫೋಟೋಗೆ ಪೋಸ್ ಕೊಡು ಅಂತ ಕೇಳೋ ಮೂಲಕ ವಿಡಿಯೋ ಮುಗ್ದು ಹೋಗುತ್ತೆ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ Manu Bhaker ಅವರ ತಾಯಿ Neeraj Chopra ಅವರ ಕೈ ಹಿಡಿದು ಮಾತನಾಡ್ತಾ ಇರೋದನ್ನು ನೋಡಬಹುದು. Neeraj Chopra ವಿಶ್ವವೇ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದ ಜಾವೆಲಿನ್ ಎಸೆತಗಾರ. ಡೈಮಂಡ್ಸ್ ಲೀಗ್, ಒಲಿಂಪಿಕ್ ಪದಕ ಸೇರಿ ಅನೇಕ ಪ್ರಶಸ್ತಿಗಳನ್ನ ಗೆದ್ದಿದ್ರೂ ಇನ್ನೂ ಸಾಧನೆ ಮಾಡಬೇಕಾಗಿರೋದು ಬಹಳಷ್ಟಿದೆ ಅಂತ ಹೇಳೋ ಉತ್ಸಾಹಿ. ಮುಂದಿನ ಒಲಿಂಪಿಕ್ನಲ್ಲಿ ಭಾರತಕ್ಕೆ ಚಿನ್ನ ತಂದುಕೊಡೋ ಹಂಬಲ ಅವರದ್ದು. ಇನ್ನು Manu Bhaker ಕೂಡ ಶೂಟಿಂಗ್ನಲ್ಲಿ 2 ಪದಕ ಗೆದ್ದು ಭಾರೀ ಹೆಸರು ಮಾಡಿದ್ದಾರೆ. ಇಬ್ಬರಲ್ಲೂ ಸಾಧಿಸೋ ಛಲ, ಉತ್ಸಾಹ ಇದೆ. ಇಬ್ಬರ ಜೋಡಿ ಕೂಡ ಸಖತ್ತಾಗಿದೆ. ಸೊ ಮದುವೆಯಾದ್ರೆ ಚೆನ್ನಾಗಿರುತ್ತೆ ಅನ್ನೋದು ಅಭಿಮಾನಿಗಳ ಆಸೆ. ಸೊ Neeraj Chopra ಹಾಗೆ Manu Bhaker ಮದುವೆ ಆಗ್ತಾರೆ ಅನ್ನೋ ಸುದ್ದಿ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೆಂಡ್ ಕ್ರಿಯೇಟ್ ಮಾಡಿತ್ತು. Neeraj Chopra ಹಾಗೆ Manu Bhaker ಅವರ ವಿಡಿಯೋ ಕೂಡ ವೈರಲ್ ಆಗಿತ್ತು. ಈ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಅಫೇರ್ ಹಾಗೆ ಮದುವೆ ಬಗ್ಗೆ ಸಾಕಷ್ಟು ವದಂತಿಗಳು ಹರಿದಾಡ್ತಾ ಇದೆ. ಹೀಗಾಗಿ Manu Bhaker ಅವರ ತಂದೆ ಈಗ ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. Manu Bhaker ಹಾಗೆ Neeraj Chopra ಅವರ ಮದುವೆ ಬಗ್ಗೆ ಏನ್ ಹೇಳಿದ್ದಾರೆ ಗೊತ್ತಾ? ಮನು ಇನ್ನು ಚಿಕ್ಕವಳು, ಅವಳಿಗೆ ಮದುವೆ ವಯಸ್ಸಾಗಿಲ್ಲ, ಆ ಯೋಚನೆ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಮನು ತಾಯಿ ಹಾಗೂ ನೀರಜ್ ನಡುವಿನ ಮಾತುಕತೆ ಬಗ್ಗೆ ಮಾತನಾಡಿರುವ ಅವರ ತಂದೆ, ಮನು ಅವರ ತಾಯಿ ನೀರಜ್ನನ್ನ ಮಗನಂತೆ ನೋಡ್ತಾರೆ ಅಂತ ತಿಳಿಸಿದ್ದಾರೆ. ಸೊ ಎಲ್ಲರೂ ಒಂದ್ ರೀತಿ ಖುಷಿಯಾಗಿದ್ರು.
ನೀರಜ್ ಹಾಗೂ ಮನು ಮದುವೆಯಾಗ್ತಾರೆ, ಮದುವೆಯಾದ್ರೆ ಚೆನ್ನಾಗಿರುತ್ತೆ ಅನ್ನೋ ಥರಕ್ಕೆ. ಆದರೆ ಈಗ Manu Bhaker ತಂದೆ ಈ ವಿಷಯವನ್ನ ತಳ್ಳಿ ಹಾಕಿದ್ದಾರೆ. ಜೊತೆಗೆ ಈಗಲೇ ಮದುವೆ ಮಾಡೋ ಆಲೋಚನೆ ಇಲ್ಲ, ಆಕೆ ಇನ್ನು ಚಿಕ್ಕವಳು ಅಂತ ಹೇಳಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲೇನಾದರೂ, ಈಗ ಸದ್ಯಕ್ಕಂತೂ ಇಲ್ಲ ಅಂತ ಹೇಳಿದ್ರು, ಮುಂದೆ ಈ ಥರದ ಪ್ರಪೋಸಲ್ ಏನಾದರೂ ನೀರಜ್ ಕಡೆಯಿಂದ ಬಂದರೆ ಆಗ್ಲೂ ಇದೇ ಮಾತು ಹೇಳ್ತಾರಾ, ನಿರಾಕರಿಸ್ತಾರಾ, ಮದುವೆಗೆ ಒಪ್ತಾರಾ? ಹಾಗೆ ನೀರಜ್ ಹಾಗೂ ಮನು ಮದುವೆ ಆಗೋದ್ರ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾರಾ? ಕಾದು ನೋಡೋಣ.